ಪ್ರತಿ ತಿಂಗಳು ತಾವೆಲ್ಲರೂ ಗೊತ್ತಿರುವಂಗೆ 1956ರಲ್ಲಿ ಏನು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ಆಯಿತು. ಆ ಒಂದು ರಾಜ್ಯಗಳ ವಿಂಗಡಣೆಯ ಒಂದು ನೆನಪಿಗೋಸ್ಕರ ಏನು ನವೆಂಬರ್ 1ನೇ ತಾರೀಕು ಮೈಸೂರು ರಾಜ್ಯ ಅಂತಿದ್ದಂತಹ ನಮ್ಮ ಮೈಸೂರು ರಾಜ್ಯವನ್ನ ಕರ್ನಾಟಕ ಅಂತ ಏನ್ ನಾಮಕರಣ ಮಾಡಿದ್ರು ಅಂದ್ರೆ ಮುಖ್ಯಮಂತ್ರಿಗಳು, ಅದರ ಒಂದು ಸವಿ ನೆನಪಿವಾಗಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ವರ್ಷ ನವೆಂಬರ್ 1ನೇ ತಾರೀಕಿನಂದು ನಾವೆಲ್ಲ ಕೂಡ ಕನ್ನಡ ರಾಜ್ಯೋತ್ಸವನ್ನ ಆಚರಣೆ ಮಾಡ್ಕೊಂಡು ಬರ್ತೀರಿ. ಆದ್ರೆ ನವೆಂಬರ್ 1ನೇ ತಾರೀಕೆ ಇದು ಸೀಮಿತ ಆಗದೆ ಪ್ರತಿ ತಿಂಗಳು ನವೆಂಬರ್ ತಿಂಗಳ ಪೂರ್ತಿ ಕನ್ನಡಮಯವನ್ನ, ಕನ್ನಡದ ಒಂದು ಕಂಪನ್ನ, ಕನ್ನಡದ ಒಂದು ಭಾಷಾಭಿಮಾನವನ್ನ ನಾವೆಲ್ಲರೂ ಕೂಡ ಇಡೀ ರಾಜ್ಯದಾದ್ಯಂತ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ರಾಜಕೀಯ ಪಕ್ಷಗಳು ಕೂಡ ಇವತ್ತು ಈ ಒಂದು ಭಾಷೆಯನ್ನ ಅದ್ದೂರಿಯಾಗಿ ಪ್ರೇರೇಪಿಸೋದಕ್ಕೆ ಒಂದು ಕಾರಣೀಭೂತರಾದಂತಹ ಕಾರ್ಯಕ್ರಮಗಳನ್ನ ಎಲ್ಲ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ಮಾಲೂರು ತಾಲೂಕಿನಲ್ಲಿ ಎಲ್ಲ ಒಂದು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವದ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಜನಪ್ರಿಯ ಶಾಸಕರು, ಕೋಚಿಮುಲ್ನ ಅಧ್ಯಕ್ಷರು, ನೂತನವಾಗಿ ಏನೋ ಒಂದು KMF ನ ಒಂದು ನಿರ್ದೇಶಕರಾಗಿ ಒಂದು ಆಯ್ಕೆಯಾಗಿದ್ದಾರೆ. ನಮ್ಮೆಲ್ಲರ ಜನಪ್ರಿಯ ಶಾಸಕರು, ಮಾಲೂರು ತಾಲೂಕಿನ ಅಭಿವೃದ್ಧಿಯ ಅಧಿಕಾರರು, ಇತಿಹಾಸದಲ್ಲಿ ಮಾಲೂರು ಕಂಡರಿಯದಂತಹ ಸುಮಾರು 2000ಕ್ಕೂ ಅಧಿಕ ಒಂದು ಅನುದಾನವನ್ನ ತಂದು ಮಾಲೂರು ತಾಲೂಕಿನನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡಿರ್ತಕ್ಕಂತಹ ಸನ್ಮಾನ್ಯ KY ನಂಜೇಗೌಡರ ಒಂದು ನೇತೃತ್ವದಲ್ಲಿ ಇವತ್ತು ಏನು ಶ್ರೀ ಮಾ ಲಾರಿ ಪಟಾಲಮ್ಮ ಲಾರಿ ಮತ್ತು ಡ್ರೈವರ್ಸ್ ಮತ್ತು ಲೇಬರ್ ಅಸೋಸಿಯೇಷನ್ ಅವರು ಟೇಕಲ್ ಹೋಬಳಿ ಘಟಕದಲ್ಲಿ ಈ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿಸಿದ್ರಿ. ತಮ್ಮೆಲ್ಲರೂ ಕೂಡ ನಾನು ಈ ಒಂದು ವೇದಿಕೆಯ ಪರವಾಗಿ ಮತ್ತೆ ಗಣ್ಯರ ಪರವಾಗಿ ನಾನು ಅಧ್ಯಕ್ಷರಾದ ಬಾಲಾಜಿ ಅವರಿಗೆ, ತಾವೆಲ್ಲ ಏನೋ ಅಸೋಸಿಯೇಷನ್ ನ ಪದಾಧಿಕಾರಿಗಳಿದ್ದೀರಿ, ಅವರೆಲ್ಲರೂ ಕೂಡ ನಾನು ಈ ಒಂದು ವೇದಿಕೆ ಮುಖೇನ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಮಾಲೂರು ತಾಲೂಕು 2016ಕ್ಕೆ ಹೋಗ್ಬೇಕು ನಾವು. ಈ ಒಂದು ಅಸೋಸಿಯೇಷನ್ ಮಾಡುವಂತ ಅವಶ್ಯಕತೆ ಇತ್ತ, ಮಾಡಬೇಕಾದ ಅನಿವಾರ್ಯತೆ ಇತ್ತ? ಕಲ್ಲು ಉದ್ಯಮ ಆಗ್ಲಿ, ಲಾರಿ ಉದ್ಯಮ ಆಗ್ಲಿ, ಕಲ್ಲು ಕೊಟ್ಕರೆ ಒಂದು ಕೆಲಸಗಳೇನಾಗಿದೆ ಇವತ್ತು ನಿನ್ನೆ ಸ್ಟಾರ್ಟ್ ಮಾಡಿದಂತಲ್ಲ. ಸುಮಾರು 40-50 ವರ್ಷಗಳಿಂದ ನಮ್ಮ ಒಂದು ಟೇಕಲ್ ಭಾಗದಲ್ಲಿ ನಾವು ಒಂದು ಈ ಉದ್ಯಮದಲ್ಲಿ ನೂರಾರು ಕುಟುಂಬಗಳು, ನೂರಾರು ಗ್ರಾಮಗಳು, ಹತ್ತಾರು ಗ್ರಾಮಗಳ ಎಲ್ಲ ಕೂಡ ಈ ಒಂದು ಕಲ್ಲು ಗುಣೆ ಉದ್ಯಮದಲ್ಲಿ ಜಾತಿಯನ್ನ ಮೀರಿ, ಪಕ್ಷವನ್ನ ಮೀರಿ ಪ್ರತಿಯೊಬ್ಬರು ಕೂಡ ಈ ಒಂದು ಉದ್ಯಮದಲ್ಲಿ ತೊಡಗಿಸ್ಕೊಂಡಿದ್ರಿ. ಆದ್ರೆ ಏನು ನೀವು ನಂಜೇಗೌಡರು ತಾವ್ ಹೇಳ್ದಂಗೆ ಗ್ರಾಮ ಪಂಚಾಯಿತಿಯಿಂದ, ಮಂಡಲ್ ಪಂಚಾಯಿತಿಯಿಂದ ಸದಸ್ಯರಾಗಿ ಆಯ್ಕೆಯಾಗಿ ರಾಜಕೀಯ ಒಂದು ಭವಿಷ್ಯವನ್ನ ಕಟ್ಕೊಬೇಕು, ಈ ಒಂದು ತಾಲೂಕನ್ನ ನಾವು ಮುನ್ನಡೆಸಬೇಕು, ಈ ಒಂದು ತಾಲೂಕಿನಲ್ಲಿ ಸ್ಥಳೀಯರು ಶಾಸಕರಾಗಬೇಕು. ಬೆಂಗಳೂರಿಂದ ಬಂದ ಕೃಷ್ಣ ಶೆಟ್ಟಿ ಅವರು ಇನ್ನೊಬ್ರು ಶಾಸಕರಾಗ್ತಾ ಇದ್ರೆ ಅಂತ ಹೊರಟಾಗ ನೀವು ಅವತ್ತಿನ ದಿನಗಳನ್ನ ಜ್ಞಾಪನ ಮಾಡ್ಕೊಬೇಕಾಗ್ತದೆ. ಏನು 2016-17 ಇಸ್ವಿಯಲ್ಲಿ ನೂರಾರು ಕೋಟಿ ರೂಪಾಯಿ ದಂಡವನ್ನ ಕಲ್ಲಿಗಣಿ ಉದ್ಯಮವನ್ನ ಹತ್ತಿಕ್ಕುವ ದೃಷ್ಟಿಯಿಂದ ಎಲ್ಲರೂ ಕೂಡ ಸೂಟ ಬೋಟ ಹಾಕೊಂಡು ಒಳ್ಳೊಳ್ಳೆ ತೆಳ್ಳಗ ಬೆಳಗ ಬಟ್ಟೆಗಳು ಹಾಕೊಂಡ್ ಬರ್ತಾವ್ರೆ, ಇವ್ರು ಯಾರು ನಮ್ಗೆ ಸ್ಪರ್ಧೆಯನ್ನ ಕೊಡ್ತಾರೆ ಒಂದೇ ಉದ್ದೇಶದಿಂದ ನೂರಾರು ಕೋಟಿ ರೂಪಾಯಿ ದಂಡವನ್ನ ಅವತ್ತು ಹಾಕಿದ್ರು. ಎಲ್ಲಂದ್ರೆ ಅಲ್ಲಿ ಬ್ಯಾರಿಕೇಡ್ಗಳು ಹಾಕಿದ್ರು, ಗಣಿ ಇಲಾಖೆಯವರು ಬಂದು ಕೇಸ್ಗಳು ಹಾಕಿದ್ರು. ಇದನ್ನೆಲ್ಲ ಮೆಟ್ಟಿ ನಿಲ್ಬೇಕಾದ್ರೆ ನಮ್ಮ ಸ್ಥಳೀಯರೊಬ್ರು ನಮ್ಮ ಒಂದು ಕಷ್ಟ ಸುಖಗಳನ್ನ ನಮ್ಮಲ್ಲೇ ಒಬ್ರು ಅಧಿಕಾರವನ್ನು ವಹಿಸ್ಕೊಬೇಕು, ನಮ್ಮ ತಾಲೂಕಿನ ಆಡಳಿತವನ್ನ ನಾವು ನಡೆಸಬೇಕು ಅನ್ನೋ ದೃಷ್ಟಿಯಿಂದ ಅವತ್ತು ತಾವೆಲ್ಲರೂ ಕೂಡ ಕೈಜೋಡಿಸಿದ್ರಿ. ನನಗೆ ಹುಣಸಿಕೋಟೆ ಭಾಗದಲ್ಲಿ ನಾನು ಒಬ್ಬ ಕೆಜಿಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ರೆ ನೂರಾರು ಜನ ಲಾರಿ ಮಾಲೀಕರು, ಅಣ್ಣ ನಮ್ ಕೈಯಾಗ EMI ಕಟ್ಟಕ್ಕಾಗ್ತಾ ಇಲ್ಲ, ನಮ್ ಕೈಯಾಗ ಚೀಟಿ ಕಟ್ಟಕ್ಕಾಗ್ತಾ ಇಲ್ಲ, ಇವ್ರು ಯಾರೋ ತಮಿಳ್ನಾಡವ್ರು ಹುಡ್ಕೊಂಬಂದವ್ರೆ, ಅಡ್ವಾನ್ಸ್ಗಳು ತಗೊಂಡ್ಬಂದಿದ್ರಿ ಅಂತ ಹೇಳಿದ್ರು. ಸುಮಾರು 1 ವರ್ಷಗಳ ಕಾಲ ಅವತ್ತು ನಾವು ಏನು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿದ್ರೆ ಅವರೆಲ್ಲ ಪ್ರತಿಫಲವಾಗಿ ಮುಂದೆ ಬಂದಂತಹ 2017 ಚುನಾವಣೆಯಲ್ಲಿ ಗಂಡೆದೆಯಿಂದ ನಂಜೇಗೌಡರು ಎದೆಗುಂದದೆ ಯಾವುದೇ ಕೂಡ ಅವರು ಕೂಡ ಒಂದು ಯಾವುದೇ ಒಂದು ಅಳದನ್ನ ಪಟ್ಕೊಳ್ಳದೆ, ಯಾವುದೇ ಕೂಡ ಭಯವನ್ನ ಪಟ್ಕೊಳ್ಳದೆ, ಏನು ಕಾಂಗ್ರೆಸ್ ಪಕ್ಷದ ಶಾಸಕರು 15 ವರ್ಷಗಳ ಹಿಂದೆ ಇದ್ರು, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನನ್ನನ್ನು ಅಭ್ಯರ್ಥಿಗಳನ್ನು ಮಾಡಿ ಮಾಲೂರು ತಾಲೂಕಿನಲ್ಲಿ ನನ್ನ ಪಕ್ಷವನ್ನ ಕಟ್ಟುವಂತ ಕೆಲಸ ಮಾಡ್ತೀನಿ. ಇಲ್ಲಿ ಹೊರಗಿನವರು ಬಂದು ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ, ಸ್ಥಳೀಯರು ಯಾರು ಸುಖ ಶಾಂತಿಯಿಂದ ಇರಬಾರ್ದು ಅನ್ನೋ ಉದ್ದೇಶದಿಂದ ಅವತ್ತು ಏನು ಕಿರುಕುಳವನ್ನ ಕೊಟ್ಟಿದ್ರು ಅದನ್ನೆಲ್ಲ ಮೆಟ್ಟಿ ನಿಲ್ಲಬೇಕಾದ್ರೆ ನಿಮ್ಗೆ ಸಹಕಾರ ಬೇಕಾಗಿತ್ತು ಅಂತ ಹೇಳಿದ್ರು. ಹೌದಾ ಅಲ್ವಾ? ಅದ್ರೆಲ್ಲದ ಪರಿಣಾಮವಾಗಿ ನೀವು ಕೊಟ್ಟಂತ ಶಕ್ತಿಯಿಂದ ಅವ್ರಿಗೆ ಆತ್ಮಸ್ಥೈರ್ಯವನ್ನ ತುಂಬಿದ್ರಿಂದ ಇವತ್ತು ಹೋರಾಟವನ್ನ ಮಾಡಿದಂತಹ ನಂಜೇಗೌಡರು ಇವತ್ತು ಮೊದಲನೇ ಬಾರಿ ಶಾಸಕರಾದ್ರು. ಶಾಸಕರಾದ್ರೂ ಕೂಡ ತೆರೆ ಹಿಂದೆ ಮರೆಯಲ್ಲಿ ಅವರ ಆಡಳಿತ ಇತ್ತು, ಅವ್ರ ಸರ್ಕಾರ ಇತ್ತು, ಅಧಿಕಾರಿಗಳನ್ನು ಬಳಸಿಕೊಂಡು ಮತ್ತೆ ಕಿರುಕುಳ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಇದೇನೋ ನಂಜೇಗೌಡರು ರೋಲ್ ಕಾಲ್ಗೋಸ್ಕರ ಈ ಒಂದು ಕೆಲಸ ಕಾರ್ಯಗಳು ಮಾಡ್ತಾ ಇದಾರೆ ಅಂತ ತಾವೆಲ್ಲರೂ ಕೂಡ ಏನ್ ಮಾಡಿದ್ರಿ, ಶಾಸಕರ ಮನೆ ಹತ್ರ ಹೋದ್ರಿ. ಹೌದಾ ಚಂದ್ರ? ಎಷ್ಟು ಜನ ಬಂದಿದ್ರೆ ಅವತ್ತು? ಇಲ್ಲಿ ಏನು ಸೇರಿದ್ರು ಇದು 4 ಜನ ಶಾಸಕರ ಮನೆ ಹತ್ರ ಬಂದಿದ್ರಿ. ನಾನು ಕೂಡ ಆ ಒಂದು ಸಭೆಗಳಲ್ಲಿ ಭಾಗವಹಿಸಿದ್ದೆ. ರಮೇಶ್ ಅಣ್ಣವರು ಇದ್ರು, ವೆಂಕಟೇಶ್ ಗೌಡರು ಇದ್ರು. ಆದ್ರೆ ಅವತ್ತು ನಾವು ಏನು ಮಾತು ಕೊಟ್ಟಿದ್ರಿ ಶಾಸಕರಿಗೆ, ಮತ್ತೆ ಚುನಾವಣೆ ಬರ್ತದೆ 2013ರಲ್ಲಿ, 2023ರಲ್ಲಿ ಮತ್ತೆ ಚುನಾವಣೆ ಬರ್ತದೆ. ಆದ್ರೆ ನಾನು ಅವಾಗ ಕೆಜಿಹಳ್ಳಿ ಗ್ರಾಮ ಪಂಚಾಯತ್ ಚೇರ್ಮನ್ ಇಲ್ಲ. ಕೆಜಿಹಳ್ಳಿ ಗ್ರಾಮ ಹೋಬಳಿನಲ್ಲಿ 5-6 ಗ್ರಾಮ ಪಂಚಾಯತಿಗಳ ಪೈಕಿ 5 ಗ್ರಾಮ ಪಂಚಾಯತಿಗಳಲ್ಲೂ 1,000 2,000 ಲೀಡ್ ಕೊಡ್ತಾರೆ, 1,000 2,000 ಲೀಡ್ ಕೊಡ್ತಾರೆ. ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಪಡ್ಕೊಂಡು ಯಾವುದೇ ಆಡಳಿತದ ಒಂದು ದೃಷ್ಟಿಕೋನದಲ್ಲಿ ಯಾವುದೇ ಸಮಸ್ಯೆಗಳು ಬಂದಾಗ ನಾವು ಶಾಸಕರ ಬೆಂಬಲವನ್ನು ತಕೊಂಡು ಅವರ ಸಹಕಾರವನ್ನು ತಕೊಂಡು ಅವತ್ತು ಏನು ಬ್ಯಾರಿಕೇಡ್ಗಳನ್ನ ಗಣಿ ಇಲಾಖೆಯವರೆಲ್ಲ ಹಾಕಿ ಟೋಲ್ ಸಂಗ್ರಹ ಕೇಂದ್ರಗಳನ್ನ ಕಿತ್ತು ಬಿಸಾಕಿದ್ರು. ಅದೇ ಶಾಸಕರಿಗೆ ನಮ್ಮ ಕೆಜಿಹಳ್ಳಿ ಪಂಚಾಯತಿನಲ್ಲಿ 1500 ಓಟ್ ನಾವು ಹಿಂದಕ್ಕೆ ಹಾಕ್ತೀರ ಅಂದ್ರೆ ನಮಗೆ ಕೃತಜ್ಞತೆ ಬೇಡವಾ?
ಬಂಧುಗಳೇ, ನಾನು ವೆಂಕಟೇಶ್ ಅಣ್ಣವ್ರು ಹೇಳಿದಂಗೆ ಇವತ್ತು ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಬಹಳ ಅತ್ಯಂತ ನೋವಿನಿಂದ ನಾವು ಈ ಮಾತನ್ನು ಹೇಳ್ಬೇಕಾಗ್ತದೆ. ನಾವು ಸಹಾಯವನ್ನ ಪಡ್ಕೊಂಡು, ನಾವು ಅನುಕೂಲವನ್ನು ಪಡ್ಕೊಂಡು ನಮ್ಗೆ ಕೃತಜ್ಞತೆ ಭಾವ ಇಲ್ಲ ಅಂತ ಹೇಳಿದ್ರೆ ಬೇರೆಯವರಿಗೆ ಇದು ಅನ್ವಯಿಸ್ತದಾ? ಅದರಿಂದ ಇವತ್ತು ಏನು ಚುನಾವಣೆ ನಡೆತೋ, ಚುನಾವಣೆಯಲ್ಲಿ 250 ಮತಗಳು, 48 ಮತಗಳ ಅಂತರದಿಂದ ಗೆದ್ರು ಕೂಡ ಏನು ಸುಪ್ರೀಂ ಕೋರ್ಟ್ಗೆ ಹೋಗಿ ವಾದವನ್ನು ಮಾಡಿ ಕೋರ್ಟ್ಗಳ ಮುಖಾಂತರ ಆದೇಶವನ್ನ ತಗೊಂಡ್ಬಂದು ಹಿಂದೆ ಬಾಗಿಲಿಂದ ಅಧಿಕಾರ ಇಡುವಂತಹ ಕುತಂತ್ರವನ್ನ ವಿರೋಧ ಪಕ್ಷದವರು ಮಾಡಿದ್ರು. ಅದು ಯಾವುದಕ್ಕೂ ತಲೆಗುಂದದೆ ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀರಿ ಕೇಸು ಅಂತ ಹೇಳಿದ್ರೆ ಏನ್ ಕಮ್ಮಿ ಖರ್ಚಾಗಿದ್ಯಾ? ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡ್ಬೋದು, ಅಷ್ಟು ಹಣ ವೆಚ್ಚ ಆಗಿದೆ. ಸಣ್ಣ ಪುಟ್ಟ ಜನಗಳ ಕೈಯಲ್ಲಿ ಆಗ್ತಾ ಇರಲಿಲ್ಲ. ದೇವರ ಆಶೀರ್ವಾದ, ಜನತೆ ಆಶೀರ್ವಾದ, ಮಾಲೂರು ತಾಲೂಕಿನ ಆಶೀರ್ವಾದ, ನಂಜೇಗೌಡರು ಸತ್ಯವಾಗಿ ನಡೆದಿದ್ರಿಂದ ಸತ್ಯಕ್ಕೆ ಜಯ ಸಿಕ್ಕಿದೆ. ಆ ಸತ್ಯಕ್ಕೆ ಜಯ ಸಿಕ್ಕಿದ್ರಿಂದ ಕೋರ್ಟಲ್ಲಿ ಕೂಡ ನಂಜೇಗೌಡರು ಗೆದ್ದು ಇವತ್ತು ಮೂರನೇ ಬಾರಿ ಶಾಸಕರಾಗಿದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಬೆಂಬಲವನ್ನ ನೀಡಿದ್ದೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದರಿಂದ ದಯಮಾಡಿ ಮುಂದಿನ ದಿನಗಳಾದ್ರೂ ಕೂಡ ನಾವು ಎಚ್ಚೆತ್ಕೊಬೇಕು. ನಂಜೇಗೌಡರು ಹೇಳ್ತಾ ಇರ್ತಾರೆ ಇನ್ನೊಂದು ಮಾತು, ನಾನು ಕಾರಲ್ಲಿ ಕೂತಿದ್ದಾಗ, ನಮ್ಮ ಕೆಂಸಂದ್ರ ಬಸಾಪುರ ಹತ್ರ ಶುರು ಮಾಡ್ಬಿಟ್ರೆ ಸಭೆನಹಳ್ಳಿ ಉಯ್ಯನಹಳ್ಳಿ ಗಂಡ ಎಲ್ಲ ನಮ್ಮ ಸಂಬಂಧಿಕರೇ ಅಂತ. ಆ ಬೆಲ್ಟಲ್ಲಿ ನೋಡಿದ್ರೆ ನಂಜೇಗೌಡರು ಲೀಡೇ ಇಲ್ಲ. ದಯಮಾಡಿ ಯಾರು ಇವತ್ತು ಸಹಕಾರ ಸಂಬಂಧಿಕರಿದ್ದೀರಿ, ಯಾರು ಸಹಕಾರವನ್ನ ತಗೊಂಡಿದ್ದೀರಿ, ಸಂಬಂಧ ಬಿಟ್ಬಿಡಿ. ರಾಜಕೀಯವಾಗಿ ಇಡೀ ಮಾಲೂರು ತಾಲೂಕಿನಲ್ಲಿ ನೋಡಿ, ಟೇಕಲ್ನಿಂದ ನೀವು ಕೋಲಾರ್ಗೆ ಹೋಗ್ಬೇಕಂದ್ರೆ 2 ಗಂಟೆ ಆಗೋದು. ಯಾರನ್ನ ಬಸ್ ಸ್ಟ್ಯಾಂಡ್ ಹೋಗಿದ್ರೆ ಇಲ್ಲೇ ಏನೋ ಪ್ರಾಬ್ಲಮ್ ಆಗ್ಬಿಡೋದು. ಆದ್ರೆ ಇವತ್ತು ನೋಡಿ, ಕರೆಕ್ಟ್ ಆಗಿ 10-15 ನಿಮಿಷಕ್ಕೆ ನಾವು ಕೋಲಾರ ಸೇರ್ತಾ ಇದ್ದೀರಿ. ಇಂತಹ ಪುಣ್ಯ, ಇಂತಹ ಪ್ರತಿ ಗ್ರಾಮದ ರಸ್ತೆಗಳಾಗಿರ್ಬೋದು, ಅಭಿವೃದ್ಧಿ ಅಧಿಕಾರರಾಗಿರ್ಬೋದು, ಸುಮಾರು ಟೇಕಲ್ ಹೋಬಳಿ ಕೇಂದ್ರ ಇವತ್ತು ಒಂದು ತಾಲೂಕು ಕೇಂದ್ರದ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ. ಸಾಕಷ್ಟು ಸರ್ಕಾರಿ ಕಚೇರಿಗಳು ಬರ್ತಾ ಇದೆ. 30 ಎಕರೆಯಲ್ಲಿ ಸಾಕಷ್ಟು ಬಸ್ ನಿಲ್ದಾಣ, ಅಂಬೇಡ್ಕರ್ ಭವನ, ITI college ಇಂಥವೆಲ್ಲ ಕೂಡ ನಮಗೆ ದೊರಕಿಸಿಕೊಟ್ಟಂತಹ ಶ್ರೇಯಸ್ಸು ನಂಜೇಗೌಡರಿಗೆ ಸಲ್ಲಬೇಕು. ಇಂತಹ ನಂಜೇಗೌಡರನ್ನ ನಾವು ಶಾಸಕರಾಗಿ ಪಡ್ಕೊಂಡಿದ್ದೀರಿ. ಅವ್ರನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಂಬಲಿಸಬೇಕು ಅಂತ ತಮ್ಮೆಲ್ಲರ ಮುಖೇನ ನಾನು ಈ ಒಂದು ವೇದಿಕೆಯ ಮುಖೇನ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.